ಶ್ರೀ ಗುರುಭ್ಯೋ ನಮಃ. ದತ್ತಾತ್ರೇಯಂ ಶಿವಂ ಶಾಂತಂ ಸಚ್ಚಿದಾನಂದಮದ್ವಯಂ ಆತ್ಮರೂಪಂ ಪರಮದಿವ್ಯಂ ಅವಧೂತಮುಪಾಸ್ಮಹೆ. ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಈ ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಾದಂತಹ ಪ್ರೀತಿಯಿಂದ ಪ್ರೋತ್ಸಾಹ ಕೊಟ್ಟಿದ್ದೀರಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಆಗಸ್ಟ್ ತಿಂಗಳಿನಲ್ಲಿ ಗ್ರಹ ಸ್ಥಿತಿಯಲ್ಲಿ ಗ್ರಹಗಳು ಬದಲಾಗುವಾಗ ನಮ್ಮ ಮೇಲೆ ಬರಬಹುದಾದಂತಹ ಫಲಾನುಫಲಗಳು ಅಂದರೆ ಗೋಚಾರ ಫಲ ಯಾವ ರೀತಿ ಇದೆ ಅಂತ ಹೇಳುವಂಥದ್ದನ್ನು 12 ರಾಶಿಗಳನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಜನ್ಮರಾಶಿಯಲ್ಲಿರ್ತಕ್ಕಂಥ ಶುಕ್ರನಿಂದಾಗಿ ಒಳ್ಳೆಯ ರೀತಿಯಾದಂಥ ಪ್ರತಿಫಲಗಳನ್ನು ಅನುಭವಿಸುವಂಥ ಯೋಗಗಳಿದೆ. ಚಿನ್ನ, ರೇಷ್ಮೆ, ಅದೇ ರೀತಿ ಈ ವಜ್ರದ ವ್ಯಾಪಾರ ಇತ್ಯಾದಿಗಳನ್ನು ಮಾಡುವವರಿಗೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲಗಳು ಈ ಸಂದರ್ಭದಲ್ಲಿರುತ್ತೆ. ಅದೇ ರೀತಿಯಾಗಿ ಮನೆಗೆ ಬೇಕಾದಂತಹ ಅಥವಾ ನಿಮ್ಮ ವೈಯಕ್ತಿಕವಾಗಿ ಬೇಕಾಗಿರುವಂತಹ ಕೆಲವಷ್ಟು ಸೌಲಭ್ಯಗಳನ್ನು ಮಾಡಿಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದರೆ ಅದು ಸಹಕಾರಿಯಾಗುವಂಥ ಯೋಗಗಳಿದೆ. ಜನ್ಮರಾಶಿಗೆ ರವಿ ಪ್ರವೇಶವಾದ ನಂತರ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರುವಂಥ ಸಾಧ್ಯತೆಗಳಿರುತ್ತೆ, ಜಾಗ್ರತೆಯಿಂದಿರಿ. ಜ್ವರ ಸಂಬಂಧವಾದಂಥ ಉಪದ್ರವಗಳು ನಿಮಗೆ ಕಾಟ ಕೊಡುವಂಥ ಸಾಧ್ಯತೆಗಳಿರುತ್ತೆ. ಸೂಕ್ತ ವೈದ್ಯರ ಸಲಹೆಯನ್ನು ತೆಕ್ಕೊಂಡು ಮುಂದುವರೆದರೆ ಒಳ್ಳೆಯ ರೀತಿಯಾದಂಥ ಫಲಗಳಿದೆ. ಇನ್ನು ದ್ವಿತೀಯ ಸ್ಥಾನವನ್ನು ನೋಡೋದಾದರೆ ಅದೇ ರೀತಿ ಜನ್ಮರಾಶಿಯಲ್ಲಿರ್ತಕ್ಕಂತಹ ಬುಧನಿಂದಾಗಿಯೂ ಕೂಡ ಒಳ್ಳೆಯ ರೀತಿಯಾದಂಥ ಫಲಗಳು. ಲಿಪಿ, ಲೇಖ್ಯ, ಕಾವ್ಯ, ಗಣಿತ, ಶಿಲ್ಪಶಾಸ್ತ್ರಗಳನ್ನು ಓದುವವರಿಗೆ, ಶಿಲ್ಪಶಾಸ್ತ್ರದಲ್ಲಿ ಅಧ್ಯಯನ ಮಾಡಿರುವವರಿಗೆ, ಕೆಲಸ ಕಾರ್ಯಗಳನ್ನು ಮಾಡುವವರಿಗೆ ಒಳ್ಳೆಯ ರೀತಿಯಾದಂಥ ಫಲಗಳಿದೆ. ಗಣಿತ ವಿಭಾಗದಲ್ಲಿ ಗಣಿತ ಅಥವಾ ಲೆಕ್ಕಾಚಾರದ ವಿಷಯದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವವರಿಗೆ ಒಳ್ಳೆಯ ರೀತಿಯಾದಂತಹ ಫಲಗಳಿದೆ. ಅದೇ ರೀತಿ ಲೇಖನ, ಕವನ, ಕಾದಂಬರಿ, ಸಾಹಿತ್ಯ ಇತ್ಯಾದಿಗಳ ಕ್ಷೇತ್ರದಲ್ಲಿ ಓದ್ತಾ ಇರುವವರಿಗೆ ಅಥವಾ ಕೆಲಸಗಳನ್ನು ಮಾಡ್ತಾ ಇರುವವರಿಗೂ ಕೂಡ ಒಳ್ಳೆಯ ಅವಕಾಶಗಳು, ಗೌರವಗಳು ಇತ್ಯಾದಿಗಳು ಲಭ್ಯವಾಗುವಂತಹ ಎಲ್ಲ ಯೋಗಗಳು ಈ ಸಂದರ್ಭದಲ್ಲಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು ದ್ವಿತೀಯ ಸ್ಥಾನವನ್ನು ನೋಡೋದಾದರೆ ದ್ವಿತೀಯ ಸ್ಥಾನಕ್ಕೆ ಶುಕ್ರನು ಬರುವುದರಿಂದಾಗಿ, ಅದು ನೀಚ ಸ್ಥಿತಿಯಾಗಿರೋದ್ರಿಂದಾಗಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಷಯದಲ್ಲಿ ಕಲಹಗಳು, ವೇದನೆಗಳು, ನೋವು, ಹೇಳ್ಕೊಳ್ಳಿಕ್ಕಾಗದೇ ಇರುವಂಥ ಪರಿಸ್ಥಿತಿಗಳನ್ನು ಅನುಭವಿಸುವಂಥ ಸಾಧ್ಯತೆಗಳಿರುತ್ತೆ. ದುಡ್ಡಿನ ಸಂಬಂಧಪಟ್ಟಿರ್ತಕ್ಕಂತಹ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಮೋಸಗಳಾಗುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಹತ್ರ ಹೇಳುವಂಥದ್ದೇ ಬೇರೆ ಅಥವಾ ನೀವು ಕಾಣುವಂಥದ್ದೇ ಬೇರೆ, ಒಳಗಡೆ ಇರುವಂಥ ವಿಷಯಗಳು ಬೇರೆ.
ಈ ರೀತಿ ಕುಬುದ್ಧಿ ಅಥವಾ ಕುಬುದ್ಧಿ ಅಂದರೆ ಕೆಟ್ಟ ವಿಚಾರ, ಕೆಟ್ಟ ಆಲೋಚನೆ ಇತ್ಯಾದಿಗಳಿಂದನೂ ಕೂಡ ಸ್ವಲ್ಪ ದೂರ ಇರಬೇಕಾದಂಥ ಅವಶ್ಯಕತೆಗಳಿದೆ. ಇನ್ನು ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂತಹ ಕೇತು ಮತ್ತು ಶುಕ್ರನಿಂದಾಗಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೆ ವಾದವಿವಾದ ಕಲಹಗಳು ಬರುವಂಥದ್ದು, ಅದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಆ ರೀತಿಯನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದು ಸೆಕೆಂಡು ಅಥವಾ ಒಂದು ನಿಮಿಷದ ಈ ಕೋಪ ಅಥವಾ ಏನೋ ಒಂದು ಕೆಟ್ಟ ಆಲೋಚನೆ ನಿಮ್ಮ ಜೀವನದುದ್ದಕ್ಕೂ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ತುಂಬ ಸಮಯಗಳನ್ನು ತಗೊಂಡು ಬಿಡುತ್ತೆ. ಆದ ಕಾರಣ ಪಾಸಿಟಿವ್ ಆಗಿರಿ. ಬಂದಂತಹ ಒಂದು ಸಮಸ್ಯೆಗಳನ್ನು ಯಾವ ರೀತಿ ಎದುರಿಸಬೇಕು ಅಂತ ಹೇಳುವಂತಹ ಪಾಸಿಟಿವ್ ಆದಂತಹ ಆಲೋಚನೆಗಳಿಂದ ಅಥವಾ ನಿಮ್ಮ ಕೌಶಲ್ಯಗಳಿಂದ, ಮಂತ್ರಾಲೋಚನೆಯಿಂದ ಅದನ್ನು ಸರಿಪಡಿಸ್ಕೊಂಡು ಹೋಗಿ. ಆ ಯೋಗ್ಯತೆ, ಯೋಗ ಎರಡೂ ಕೂಡ ನಿಮ್ಮ ಜಾತಕದಲ್ಲಿ ನಿಮಗೆ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು ತೃತೀಯ ಸ್ಥಾನವನ್ನು ನೋಡೋದಾದರೆ, ತೃತೀಯ ಸ್ಥಾನಾಧಿಪತಿ ಆದಂಥ ಶುಕ್ರನು ಕೂಡ ದ್ವಿತೀಯದಲ್ಲಿರುವಂಥ ಸಹೋದರರೊಂದಿಗೂ ಕೂಡ ಸಮಾಧಾನದಿಂದ ವ್ಯವಹರಿಸಿ, ಸಮಾಧಾನದೊಂದಿಗೆ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗಲಿಕ್ಕಿರ್ತಕ್ಕಂಥ ಪ್ರಯತ್ನಗಳನ್ನು ಮಾಡಿ. ಸಹೋದರಿಯರೊಂದಿಗೂ ಕೂಡ ಅಲ್ಪ ಸ್ವಲ್ಪ ಮಾತುಕತೆಗಳು, ಅಂದರೆ ನೀವು ಆಡಿದಂತಹ ಮಾತಿನಿಂದಾಗಿ ಅವರಿಗೆ ಬೇಜಾರಾಗುವಂಥದ್ದು ಅಥವಾ ಮಾತಿಗೆ ಮಾತು ಬೆಳೆಯುವಂಥ ಸಾಧ್ಯತೆ ಕೂಡ ಇರುತ್ತೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ನಾಲ್ಕನೇ ಸ್ಥಾನವನ್ನು ನೋಡೋದಾದರೆ, ನಾಲ್ಕನೇ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಕುಜನು ವೃಷಭ ರಾಶಿಯಲ್ಲಿಯೂ ಅದೇ ರೀತಿಯಾಗಿ ಮಿಥುನ ರಾಶಿಯಲ್ಲೂ ಸಂಚರಿಸುವಂಥ ಒಂದು ಕಾಲಘಟ್ಟದಲ್ಲಿ ತಾಯಿಯ ಆರೋಗ್ಯದಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನು ನೀವು ಕಾಣ್ಬೋದು. ಹೊಸ ವಾಹನವನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಈ ಸಂದರ್ಭದಲ್ಲಿ ಹೊಸ ವಾಹನಗಳು ಕೂಡ ಖರೀದಿ ಮಾಡುವಂಥ ಯೋಗಗಳಿದೆ. ಅದೇ ರೀತಿ ಕೃಷಿ ಭೂಮಿಗಳನ್ನು ಅಥವಾ ಭೂಮಿಯನ್ನು ಅಥವಾ ಕಟ್ಟಿರ್ತಕ್ಕಂತಹ ಮನೆಯನ್ನು ಇತ್ಯಾದಿ ಪ್ರಾಪರ್ಟಿಗಳನ್ನೆಲ್ಲ ಖರೀದಿ ಮಾಡಬೇಕು ಅಂತಿದ್ದರೆ ಒಳ್ಳೆಯ ರೀತಿಯಾದಂತಹ ಸಪೋರ್ಟ್ ಈ ಸಂದರ್ಭದಲ್ಲಿ ಸಿಗುವಂಥ ಯೋಗಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಇನ್ನು ಮಾನಸಿಕವಾಗಿ ಸಣ್ಣ ಪುಟ್ಟ ವಿಷಯಗಳಲ್ಲಿ ಟೆನ್ಷನ್ ಮಾಡಿಕೊಳ್ಳುವಂಥ ಸಾಧ್ಯತೆ ಕೂಡ ಇರುತ್ತೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಸಣ್ಣ ಪುಟ್ಟ ವಿಷಯಗಳನ್ನೆಲ್ಲ ಸೈಡಿಗಿಟ್ಟು ಮುಂದೆ ಮಾಡಬೇಕಾದಂಥ ಕೆಲಸ ಕಾರ್ಯಗಳ ಬಗ್ಗೆ ಆಲೋಚನೆಯನ್ನು ಮಾಡ್ಕೊಂಡು ಹೋದರೆ ಒಳ್ಳೆಯ ರೀತಿಯಾದಂಥ ಫಲಗಳು ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಇನ್ನು ಮಕ್ಕಳ ಆರೋಗ್ಯದಲ್ಲಿ ಮತ್ತು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ರೀತಿಯಾದಂಥ ಪ್ರತಿಫಲಗಳಿದೆ. ವಿದ್ಯಾಭ್ಯಾಸ ಮಾಡುವಂಥವ್ರು ಎಲ್ರಿಗೂ ಕೂಡ ಒಳ್ಳೆಯ ರೀತಿಯಾದಂಥ ಪ್ರತಿಫಲಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಆರನೇ ಸ್ಥಾನವನ್ನು ನೋಡುವುದಾದರೆ, ಆರನೇ ಸ್ಥಾನದಲ್ಲಿರ್ತಕ್ಕಂಥ ಶನಿಯಿಂದಾಗಿ ಸ್ವಲ್ಪ ಋಣವೃದ್ಧಿ ಆಗುವಂಥದ್ದು, ಸಾಲ ಇತ್ಯಾದಿಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಥವಾ ನಿಮ್ಮಿಂದ ತೆಕ್ಕೊಂಡಂತಹ ಕೆಲವಷ್ಟು ಹಣ ಇರಬಹುದು ಅಥವಾ ಕೆಲವಷ್ಟು ವಸ್ತುಗಳಿರಬಹುದು, ನಿಮಗೆ ಹಿಂತಿರುಗಿಸಿ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡುವಂಥದ್ದು ಡಿಲೇ ಆಗುವಂಥ ಸಾಧ್ಯತೆಗಳಿರುತ್ತೆ. ನಿಮಗೆ ಬರಬೇಕಾದಂಥ ಹಣವೂ ಕೂಡ ಬರುವಂಥ ವಿಷಯದಲ್ಲಿ ಸ್ವಲ್ಪ ಡಿಲೇ ಆಗುವಂಥ ಸಾಧ್ಯತೆಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಆರೋಗ್ಯ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದಿರಿ. ಇನ್ನು ಏಳನೇ ಸ್ಥಾನವನ್ನು ನೋಡೋದಾದರೆ, ಏಳನೇ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶನಿಯು ತನ್ನ ಸ್ವಕ್ಷೇತ್ರದಲ್ಲೇ ಇರುವುದರಿಂದಾಗಿ ವಿವಾಹದ ವಿಷಯದಲ್ಲಿ ಹೊಸ ಸಂಬಂಧವನ್ನು ಹುಡುಕ್ತಾ ಇರುವವರಿಗೆ ಒಳ್ಳೆ ರೀತಿಯಾದಂಥ ಸಂಬಂಧಗಳು ಕೂಡಿ ಬರುವಂಥ ಯೋಗಗಳಿದೆ. ಇನ್ನು ತೀರ್ಥಕ್ಷೇತ್ರಗಳಿಗೆ ಹೆಚ್ಚಿಗೆ ತಿರುಗಾಟ ಮಾಡುವಂಥ ಯೋಗಗಳಿದೆ. ನೀವು ಅಲ್ಲದೆ ನಿಮ್ಮ ಕುಟುಂಬದವರನ್ನು, ನಿಮ್ಮ ಸ್ನೇಹಿತರನ್ನು ತೀರ್ಥಕ್ಷೇತ್ರಗಳಿಗೆ, ಒಳ್ಳೊಳ್ಳೆ ಜಾಗಗಳಿಗೆ ಕರ್ಕೊಂಡು ಹೋಗುವಂಥ ಯೋಗಗಳಿದೆ. ಹೊಸ ಹೊಸ ಮಿತ್ರರಿಂದಾಗಿ ನಿಮಗೆ ಅನುಕೂಲಗಳಾಗುವಂಥ ಯೋಗಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು ಎಂಟನೇ ಸ್ಥಾನವನ್ನು ನೋಡೋದಾದರೆ, ಎಂಟನೇ ಸ್ಥಾನದಲ್ಲಿರ್ತಕ್ಕಂಥ ರಾಹುವಿನಿಂದಾಗಿ ವಾಹನ ಚಲಿಸುವಾಗ ಮತ್ತು ಸಾಹಸದ ಕೆಲಸ ಕಾರ್ಯಗಳನ್ನು ಮಾಡೋಕೆ ಸ್ವಲ್ಪ ಜಾಗ್ರತೆಯಿಂದ ಮುಂದುವರಿಬೇಕು. ಹಿಂದೆ ಮುಂದೆ ಏನು ಎತ್ತ ಅಂತ ಹೇಳುವಂಥದ್ದನ್ನು ಆಲೋಚನೆಗಳನ್ನು ಮಾಡಿಕೊಂಡು ಕೆಲಸ ಕಾರ್ಯಗಳಿಗೆ ಇಳಿಬೇಕು. ಗಡಿಬಿಡಿಯನ್ನು ಮಾಡಿಕೊಂಡು ಹೋದರೆ ಕೆಲಸಗಳಲ್ಲಿ ಎಡವಟ್ಟಾಗುವಂಥ ಸಾಧ್ಯತೆಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು 9ನೇ ಸ್ಥಾನಾಧಿಪತಿಯಾದಂತಹ ಕುಜನು 10ನೇ ಮನೆಯಲ್ಲಿರುವಂಥದ್ದು, ಗುರುವಿನೊಂದಿಗೆ ಇರುವುದರಿಂದಾಗಿ ನಿಮ್ಮ ಕೆಲಸ ಕಾರ್ಯದಲ್ಲಿ ನೀವು ಅಂದ್ಕೊಂಡಿರುವ ರೀತಿಯಲ್ಲಿ ಒಳ್ಳೆಯ ಒಂದು ಪಥವನ್ನು ಹಿಡ್ಕೊಂಡು ಮುಂದುವರಿಯಲಿಕ್ಕೆ ಅನುಕೂಲವಾಗುತ್ತೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯ ಟೆನ್ಷನ್ನು ಅಥವಾ ಒತ್ತಡ ಅಥವಾ ಮೇಲಧಿಕಾರಿಗಳಿಂದ ಕಿರಿಕಿರಿ, ನೀವು ಮಾಡುವುದಲ್ಲದೇ ಕೆಲಸ ಕಾರ್ಯವನ್ನು ಇನ್ನೊಬ್ಬರ ಕೆಲಸವನ್ನು ನೀವು ಮಾಡಬೇಕಾದಂಥ ಪರಿಸ್ಥಿತಿಗಳಿದ್ದರೂ ಕೂಡ ಧೈರ್ಯದಿಂದ ಆ ಒಂದು ಕೆಲಸವನ್ನು ಮಾಡಿ ಮುಗಿಸ್ತೇನೆ ಅಂತ ಹೇಳುವಂಥ ಛಲದಲ್ಲಿ ಮುನ್ನುಗ್ಗಿದ್ರೆ ನಿಮ್ಮ ಕೆಲಸ ಪರಿಪೂರ್ಣವಾಗಿ ಮುಗಿಯುತ್ತೆ ಅಂತ ಹೇಳುವಂಥದ್ದು ಕೂಡ ಕಂಡುಬರುತ್ತೆ ವೀಕ್ಷಕರೇ. ಕೆಲಸ ಇಲ್ಲದೇ ಇರುವವರಿಗೆ ಒಳ್ಳೆಯ ಕೆಲಸ ಸಿಗುವಂಥ ಯೋಗಗಳು, ಅಥವಾ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೀರಿ, ಬೇರೆ ಕಡೆ ನಾವು ಅಪ್ಲೈ ಮಾಡಿದ್ರೆ ಕೆಲಸ ಸಿಗುತ್ತೋ ಇಲ್ವೋ ಅಂತ ಹೇಳುವಂಥ ಟೆನ್ಷನ್ನಲ್ಲಿರುವವರಿಗೂ ಕೂಡ ಕೆಲಸ ಸಿಗುವಂಥ ಯೋಗ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು 11ನೇ ಸ್ಥಾನವನ್ನು ನೋಡೋದಾದರೆ 11ನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಬುಧನು 12ನೇ ಮನೆ ಚಂದ್ರನ ಕ್ಷೇತ್ರದಲ್ಲಿರೋದರಿಂದಾಗಿ ನಿಮ್ಮ ಲಾಭಾಂಶ ಈ ಒಂದು ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. ಅಂದರೆ ದುಡ್ಡಿನ ವಿಷಯದಲ್ಲಿ ಮೊದಲಿಂದನೂ ಕೂಡ ನಾನು ನಿಮಗೆ ಈ ತಿಂಗಳಿನಲ್ಲಿ ಹೇಳಿರೋ ರೀತಿಯಲ್ಲಿ ದುಡ್ಡಿನ ವಿಷಯದಲ್ಲಿ ಜಾಗ್ರತೆಯನ್ನು ಹೇಳಿರುವಂಥದ್ದು. ಯಾಕೆಂತ ಹೇಳಿದರೆ ದಾಖಲೆ ಪತ್ರ ಅಥವಾ ನಿಮ್ಮ ಬರುವಂತಹ ಹಣ ಅಥವಾ ನೀವು ಮಾಡುವಂಥ ಇನ್ವೆಸ್ಟ್ನಲ್ಲಿ ಮೋಸಗಳಾಗಿರುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ಮುಂದುವರೆದಷ್ಟು ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು ಶತ್ರುಗಳಿಂದ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಅನಗತ್ಯವಾಗಿ ಯಾವುದೇ ವಿಷಯಗಳನ್ನು ನಿಮ್ಮ ಸ್ನೇಹಿತರೊಂದಿಗಿರಬಹುದು ಅಥವಾ ನಿಮ್ಮ ಏಳಿಗೆಯನ್ನು ಬಯಸದೇ ಇರುವವರ ಹತ್ರ ಆಗಿರಬಹುದು, ಅನಗತ್ಯವಾಗಿ ಹೇಳುವಂಥ ಅವಶ್ಯಕತೆಗಳಿಲ್ಲ. ಯಾಕೆಂತ ಹೇಳಿದರೆ ನಿಮ್ಮ ನೆಗೆಟಿವನ್ನು ಹಿಡ್ಕೊಂಡು ಆಟ ಆಡಿಸುವಂಥ ಸಾಧ್ಯತೆಗಳಿರುತ್ತೆ, ಅಥವಾ ಶತ್ರುಗಳಿಂದ ಭೀತಿ ಅಥವಾ ಮತ್ಸರ ಇತ್ಯಾದಿಗಳಿಂದ ತೊಂದರೆ ತಾಪತ್ರಯಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಇದರಿಂದ ನಿಮ್ಮ ಸಮಯ, ದುಡ್ಡು ಎಲ್ಲ ವೇಸ್ಟ್ ಆಗುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ಸ್ವಲ್ಪ ಜಾಗ್ರತೆ ಇರಬೇಕು. 12ನೇ ಸ್ಥಾನವನ್ನು ನೋಡೋದಾದರೆ ಇದನ್ನು ವ್ಯಯಸ್ಥಾನ ಅಂತ ಹೇಳ್ತೇವೆ. ಅನಗತ್ಯವಾದಂಥ ಖರ್ಚುಗಳಿಂದ ಸ್ವಲ್ಪ ದೂರ ಇರಿ, ಇದ್ದಷ್ಟು ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಸ್ವಲ್ಪ ಅಲರ್ಜಿಗಳೆಲ್ಲ ಬರುವಂಥ ಸಾಧ್ಯತೆಗಳು ಈ ಸಂದರ್ಭದಲ್ಲಿರುತ್ತೆ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ನೀವು ಖರ್ಚು ವೆಚ್ಚಗಳನ್ನು ಮಾಡುವಂಥ ಸಾಧ್ಯತೆಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಅದೇ ರೀತಿಯಾಗಿ ಸಂಪೂರ್ಣವಾಗಿ ಈ ತಿಂಗಳಿನಲ್ಲಿ ನಿಮ್ಮ ರಾಶಿಯನ್ನು ನೋಡುವ ಪ್ರಕಾರವಾಗಿ, ರಾಶಿಯಲ್ಲಿರತಕ್ಕಂಥ ಗ್ರಹಸ್ಥಿತಿಗಳ ಪ್ರಕಾರವಾಗಿ ಒಳ್ಳೆ ಫಲಗಳಿದ್ದರೂ ಕೂಡ ಅಲ್ಪ ಸ್ವಲ್ಪ ದೋಷ ಫಲಗಳು ಕೂಡ ಇರುತ್ತೆ. ಶತ್ರುಗಳಿಂದ ಸ್ವಲ್ಪ ಜಾಗ್ರತೆ ಇರಬೇಕು ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಶತ್ರು ಬಾಧೆಗೆ ಇರುವಂಥ ಪರಿಹಾರಗಳನ್ನು ಅಥವಾ ಶತ್ರು ಬಾಧೆಗಳು ಬಂದಾಗ ಏನು ಮಾಡಬಹುದು ಅಂತ ಹೇಳುವಂಥದ್ದನ್ನು ಈ ಮೊದಲೇ ನಾನು ಶತ್ರು ಬಾಧೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋವನ್ನು ನಾವು ಮಾಡ್ಕೊಳ್ಬಹುದಾದಂಥ ಸುಲಭ ಉಪಾಯ ಏನಿದೆ ಅದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ, ನೀವು ನೋಡ್ಬೋದು. ಅದೇ ರೀತಿಯಾಗಿ ಯಾವ ರೀತಿಯಾದಂಥ ಪರಿಹಾರಗಳನ್ನು ಮಾಡಬಹುದು ಅಂತ ಹೇಳುವಂಥದ್ದನ್ನು ನೋಡೋದಾದರೆ, ಈಶ್ವರ ದೇವರಿಗೆ ಅಭಿಷೇಕಕ್ಕೆ ಕೊಡುವಂಥದ್ದು, ಅಭಿಷೇಕಕ್ಕೆ ಹಾಲನ್ನು ಆಗಿರ್ಬೋದು ಅಥವಾ ಪಂಚಾಮೃತಗಳನ್ನು, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇತ್ಯಾದಿಗಳನ್ನು ಕೊಡಬಹುದು, ಅಥವಾ ಬಿಲ್ವಪತ್ರೆಗಳನ್ನು ಸಮರ್ಪಣೆಯನ್ನು ಮಾಡುವಂಥದ್ದು, ಭಸ್ಮಾರ್ಚನೆಗಳನ್ನು ಮಾಡಿಸುವಂಥದ್ದು. ಸರ್ವೇಶ್ವರ ಕಾರಕನಲ್ಲಿ ನಿಮ್ಮ ಸಂಪೂರ್ಣವಾದಂಥ ಪ್ರಾರ್ಥನೆಗಳನ್ನಿಟ್ಟು ಬಂದಿರತಕ್ಕಂಥ ಯಾವುದೇ ಸಂಕಷ್ಟಗಳಿರಲಿ, ಅಥವಾ ಕಷ್ಟಗಳಿರಲಿ, ದುಃಖಗಳಿರಲಿ, ದರಿದ್ರಗಳಿರಲಿ, ಎಲ್ಲವೂ ಕೂಡ ನಿವಾರಣೆಯಾಗಲಿ, ಅಥವಾ ಶತ್ರುಗಳಿಂದ ಮಾಡಲ್ಪಟ್ಟಂತಹ ಯಾವುದೇ ದೋಷಗಳಿರಲಿ, ಅದೆಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನಿಮ್ಮ ಆರಾಧ್ಯ ದೇವರಲ್ಲಿ, ಆ ಸರ್ವೇಶ್ವರನಲ್ಲಿಟ್ಟು, ಈಶ್ವರ ದೇವರಲ್ಲಿಟ್ಟು ಪ್ರಾರ್ಥನೆಯನ್ನು ಮಾಡಿ, ಆ ಪ್ರಸಾದವನ್ನು ಪ್ರತಿನಿತ್ಯ ಧಾರಣೆ ಮಾಡಿ ಒಳ್ಳೆಯ ರೀತಿಯಾದಂತಹ ಪ್ರತಿಫಲಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಅವಕಾಶಗಳು, ಯೋಗಗಳು, ಭಾಗ್ಯಗಳು, ಪ್ರಚೋದನೆಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನನ್ನ ಆರಾಧ್ಯ ದೇವರಲ್ಲಿ ಕೂಡ ನಾನು ಮಾಡ್ತೇನೆ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಶುಭಂ ಭೂಯಾತ್. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ರೀತಿಯಾದಂಥ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ನಿಮ್ಮೆಲ್ಲ ಪ್ರೋತ್ಸಾಹಕ್ಕೆ ನಾನು ಆಭಾರಿಯಾಗಿದ್ದೇನೆ. ಜ್ಯೋತಿಷಕ್ಕೆ ಸಂಬಂಧಪಟ್ಟಿರಬಹುದು, ತಂತ್ರಶಾಸ್ತ್ರಗಳಿಗೆ ಸಂಬಂಧಪಟ್ಟಿರಬಹುದು, ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಿರಬಹುದು, ಯಾವುದೇ ಸಲಹೆಗಳನ್ನು ಕೇಳಬೇಕು ಅಂತಿದ್ದರೆ ಖಂಡಿತವಾಗಿ ನೇರವಾಗಿ ಬಂದು ಕೇಳುವಂತಹ ಒಂದು ಪ್ರಯತ್ನ ಮಾಡಿದರೆ ಅದಕ್ಕೆ ಸರಿಯಾದಂಥ ಪ್ರತಿಫಲಗಳು ಸಿಗುತ್ತೆ. ಅದನ್ನು ಬಿಟ್ಟು ಫೋನ್ನಲ್ಲಿ ನೀವು ಆಗಾಗ ಫೋನ್ ಮಾಡಿ ನಿಜವಾಗಿ ಯಾರಿಗೆ ಸಮಸ್ಯೆ ಇದೆ ಅವರು ನೇರವಾಗಿ ಬನ್ನಿ, ಸರಿಯಾದಂಥ ಪರಿಹಾರವನ್ನು ತಗೊಳ್ಳಿ. ಈಗಾಗಲೇ ಸಾಕಷ್ಟು ಜನ ತಗೊಂಡಿದ್ದಾರೆ. ಅದೇ ರೀತಿಯಾಗಿ ಫೋನ್ನಲ್ಲಿ ಸಾಕಷ್ಟು ಜನ ನೀವು ನೋಡಿರ್ಬೋದು, 24 ಗಂಟೆಲಿ ಪರಿಹಾರ, 3 ಗಂಟೆಲಿ ಪರಿಹಾರ, 1 ಗಂಟೆಲಿ ಪರಿಹಾರ, ಇವೆಲ್ಲ ಸೋಕಾಲ್ಡ್ ಜ್ಯೋತಿಷ್ಯರು ಅವರೆಲ್ಲ ನಮ್ಮ ನಮಸ್ಕಾರ, ಅವ್ರ ಬಗ್ಗೆ ನಾನೇನು ಮಾತಾಡಲ್ಲ. ನಿಮಗೆ ಸರಿಯಾದಂಥ ಮಾರ್ಗದರ್ಶನ ಬೇಕು ಅಂತಿದೆಯೋ ಸರಿಯಾದಂಥ ದೈವಜ್ಞರಲ್ಲಿ ನೇರವಾಗಿ ಹೋಗಿ ಕೇಳಿಕೊಂಡು ಸರಿಯಾದಂಥ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಇದರಲ್ಲಿ ಫಲ ಸಿಗುತ್ತೆ. ದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರಲಿ. ಒಳ್ಳೆಯದಾಗಲಿ. ಶುಭಂ ಭೂಯಾತ್.